ಆಲ್ಮೋಸ್ಟ್ ಪ್ರತಿಯೊಬ್ರು ಕೂಡ ಅಷ್ಟೇನೆ ಅಶ್ವಿನಿ ಗೌಡ ಅವರ ವರ್ತನೆಯಿಂದಾಗಿ ಇರಿಟೇಟ್ ಕೂಡ ಆಗಿರುತ್ತೆ. ಅದೇ ರೀತಿ Malashri Belagundi ಅವರು ಕೂಡ ಅಶ್ವಿನಿ ಅವರ ಒಂದು ಮಾತುಗಳು, ಯಾಕೆಂದ್ರೆ ಅವರೇ ತುಂಬಾ ಅಂದ್ರೆ ತುಂಬಾನೇ ವಾಯ್ಸ್ ರೈಸ್ ಮಾಡ್ತಾರೆ, ಇರಿಟೇಟ್ ಆಗುವ ರೀತಿಯ ಮಾತನಾಡುತ್ತಾರೆ. ಇದನ್ನ ನೋಡಿದಂತ ಪ್ರತಿಯೊಬ್ಬರು ವೀಕ್ಷಕರು ಕೂಡ ಅಷ್ಟೇನೆ ಹೇಳಿದ್ದು ಅಶ್ವಿನಿ ಅವರದ್ದು ಓವರ್ ಆಯ್ತು, ಅವ್ರು ಯಾಕೆ ಈ ರೀತಿ ಎಲ್ಲ ನಡ್ಕೋತಾ ಇದ್ದಾರೆ, ಅವ್ರಿಗೆ ಬೇಕಿತ್ತ ಇದು ಅಂತ. ಅವರೇ ಫಸ್ಟ್ ಸ್ಟಾರ್ಟ್ ಮಾಡೋದು, ನಂತರ ರಘು ಅವರು ಮತ್ತೆ Gillinata ಅವರ ಜೊತೆ ಜಗಳ ಸ್ಟಾರ್ಟ್ ಮಾಡ್ತಾರೆ. ಏಕವಚನದಲ್ಲಿ ಮಾತನಾಡಬೇಡಿ, ನನಗೆ ರೆಸ್ಪೆಕ್ಟ್ ಕೊಡಿ, ರೆಸ್ಪೆಕ್ಟ್ ಕೊಟ್ಟು ರೆಸ್ಪೆಕ್ಟ್ ತಗೋ ಹಾಗೆ ಹೀಗೆ ಅಂತ ಅಶ್ವಿನಿ ಅವರು ಕೂಡ ಶುರು ಮಾಡ್ತಾರೆ. ಈ ರೀತಿ ಓವರ್ ಮಾತುಗಳು ಬೇಡವಾಗಿತ್ತು ಅನ್ನುವುದು ಹಲವರ ಅಭಿಪ್ರಾಯ ಕೂಡ ಆಗಿರುತ್ತೆ. ಅದೇ ರೀತಿ ಮಾಲಾಶ್ರೀ ಅವರು ಕೂಡ ಅಷ್ಟೇ, Malashri Belagundi ಅವರು ಪ್ರತಿ ದಿನ ಕೂಡ ಬಿಗ್ ಬಾಸ್ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡ್ತಾರೆ. ಆರಂಭದಲ್ಲಿ ತುಂಬಾ ಚೆನ್ನಾಗಿ ಬರ್ತಿತ್ತು, ಆದ್ರೆ ಈಗ ತುಂಬಾನೇ ಜಗಳ ಕೂಡ ಕ್ರಿಯೇಟ್ ಆಗ್ತಿದೆ. ಒಬ್ರ ಕಂಡ್ರೆ ಒಬ್ರು ಆಗ್ತಾ ಇಲ್ಲ. ಮಾಲಾಶ್ರೀ ಅವ್ರಿಗೂ ಕೂಡ ಬಿಗ್ ಬಾಸ್ ಕಾರ್ಯಕ್ರಮ ಅಂದ್ರೆ ಇಷ್ಟ. ಅದ್ರಲ್ಲೂ ವೀಕೆಂಡ್ ಬಂತು ಅಂದ್ರೆ Sudeep ಸರ್ ಅವರನ್ನ ನೋಡಕ್ಕೆ ಮತ್ತೆ ಯಾರು ಔಟ್ ಆಗ್ತಾರೆ ಅದನ್ನ ತಿಳ್ಕೊಳ್ಳೋಕೆ ಕೂಡ ಬಹಳಷ್ಟು ವೆಯ್ಟ್ ಮಾಡ್ತಾ ಇರ್ತಾರೆ. ಮಾಲಾಶ್ರೀ ಅವರಿಗೆ ಒಂದು ನೆಚ್ಚಿನ ಸ್ಪರ್ಧಿಯು ಸಹ ಹೌದು Gillinata. ಗಿಲಿನಟನ ಒಂದು ಪರ್ಫಾರ್ಮೆನ್ಸ್ ಎಲ್ರಿಗೂ ಕೂಡ ಇಷ್ಟ ಆಗ್ತಿದೆ, ಮೆಚ್ಕೊಂಡಿದ್ದಾರೆ. ಮತ್ತೆ ಮಾಳು ನಿಪನಾಳ್ ಅವರು ಕೂಡ ಇಷ್ಟ Malashri Belagundi ಅವರಿಗೆ, ಅವರದ್ದೇ ಭಾಗದವರಾದಂತಹ ಕಾರಣ. ಅಶ್ವಿನಿ ಅವರು ಮನೆ ಬಿಟ್ಟು ಹೋಗ್ತೀನಿ ಅಂತ ಹೇಳ್ತಿದ್ದಾರೆ ಮತ್ತು ಉಪವಾಸವನ್ನ ಮಾಡ್ತಿದ್ದಾರೆ. ಇದನ್ನ ನೋಡಿದಂತೆ ಹಲವು ವೀಕ್ಷಕರು ಫಸ್ಟ್ ಹೋಗಿ ಅಂತ ಕೂಡ ಕಮೆಂಟ್ ಬಾಕ್ಸ್ ನಲ್ಲಿ ತಿಳಿಸ್ತಾ ಇದ್ದಾರೆ. ನಿಮ್ಗೆ ಅನ್ಸುತ್ತೆ? ಮಾಲಾಶ್ರೀ ಅವರು ಯಾವಾಗ್ಲೂ ಕೂಡ ಅಷ್ಟೇನೆ ಆ ಮಾಳು ನಿಪನಾಳ್ಗೆ Gillinataಗೆ ಸಪೋರ್ಟಿವ್ ಆಗಿ ಇರ್ತಾರೆ. ಅಶ್ವಿನಿ ಅವ್ರನ್ನ ಕಂಡ್ರೆ ತುಂಬಾ ಜನ ಹೇಟ್ ಮಾಡ್ತಾ ಇದ್ದಾರೆ ಇತ್ತೀಚಿನ ದಿವಸಗಳಲ್ಲಿ.